ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಜೋಳದ ಹಿಟ್ಟಿನಿಂದ ಸಾಫ್ಟ್ ಆದಂಥ ಮಸಾಲೆ ಪಡ್ಡನ್ನು ಯಾವ ರೀತಿ ದಿಢೀರಾಗಿ ಮಾಡ್ಕೊಂಡು ತಿನ್ಬೋದು ಅಂತ ನಾವು ನೋಡ್ಕೊತ ಹೋಗೋಣ. ಭಾಳ ಹೆಲ್ದಿಯಾಗಿರ್ತೈತಿ, ಭಾಳ ರುಚಿನೂ ಇರ್ತೈತಿ ನೋಡ್ರಿ ಇದು. ನಾವು ಅಕ್ಕಿ ನೆನೆಸಿ ಮಾಡ್ತೇವಲ್ಲ, ಅದೇ ರೀತಿನ ಟೇಸ್ಟ್ ಕೊಡ್ತೈತಿ ಮತ್ತು ಅದಕ್ಕಿಂತ ಹೆಲ್ದಿನೂ ಇರ್ತೈತಿ ಇದು, ಮತ್ತು ಟೇಸ್ಟಿನೂ ಇರ್ತೈತಿ, ಭಾಳ ಸಾಫ್ಟಾಗೂ ಇರ್ತೈತಿ ನೋಡ್ರಿ. ಇದು ತಿನ್ನೋಕೆಂಕ್ರೂ ಭಾಳ ರುಚಿಕರವಾಗಿಯೂ ಇರ್ತೈತಿ ಇದು. ನೀವು ಕೂಡ ಈ ಒಂದು ರೆಸಿಪಿನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಜೋಳದ ಹಿಟ್ಟಿನ ಪಡ್ಡನ್ನು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಬರ್ರಿ ಇವಾಗ ಜೋಳದ ಹಿಟ್ಟಿನ ಪಡ್ಡನ್ನು ಯಾವ ರೀತಿ ಮಾಡೋದು ಅಂತ ನಾವು ಅಳತೆ ಪ್ರಕಾರ ನೋಡ್ಕೊತ ಹೋಗೋಣ್ರಿ. ಈಗ ಒಂದು ಪಾತ್ರೆಯನ್ನು ತೊಗೋಣ. ಈಗ ಇದಕ್ಕೆ ಜೋಳದ ಹಿಟ್ಟನ್ನು ಹಾಕ್ಕೊಂಬಿಡೋಣ್ರಿ. ಈಗ ಜೋಳದ ಹಿಟ್ಟನ್ನು ಮೊದಲೇಕ ನಾನು ಸಾನಿಗೆ ಹಿಡ್ಕೊಂಡು ರೆಡಿ ಮಾಡ್ಕೊಂಡೆ ನೋಡ್ರಿ. ಕ್ಲೀನಾಗಿ ಸಾನಿಗೆ ಹಿಡ್ಕೊಂಡು ಮೊದಲೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು ನಾನೀಗ. ಈಗ ನಾನು ಜೋಳದ ಹಿಟ್ಟನ್ನು ತೊಗೊಂಡೆ ನೋಡ್ರಿ. ಇಲ್ಲಿಗ ಒಂದು ಬಟ್ಲು ಜೋಳದ ಹಿಟ್ಟನ್ನು ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿಗೆ ಸಾನಿಗೆ ಹಿಡ್ದಂತಹ ಜೋಳದ ಹಿಟ್ಟನ್ನು ಹಾಕೊಂಡು ನಾನು ಇಲ್ಲಿಗೆ ಒಂದು 2 ಬಟ್ಲು ನಾನು ಜೋಳದ ಹಿಟ್ಟನ್ನು ಹಾಕೊಂಡು ನೋಡ್ರಿ ಇಲ್ಲಿಗ. ಈಗ ಇದಕ್ಕೆ ಮೊಸರು ಹಾಕ್ಕೊಂತೇನೆ ನೋಡ್ರಿ. 2 ಬಟ್ಲು ನಾನು ಜೋಳದ ಹಿಟ್ಟು ಹಾಕ್ಕೊಂಡ್ರೆ ಒಂದು 3/4 ಕಪ್ ಆಗೋಷ್ಟು ನಾನು ಮೊಸರು ಹಾಕ್ಕೊಂಡು ನೋಡ್ರಿ ಇಲ್ಲಿಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡ್ರಿ. ಈಗ ಅಡುಗೆ ಸೋಡಾ ಹಾಕ್ಕೊಂತೇನೆ ನೋಡ್ರಿ. ಒಂದು 1/4 ಚಮಚ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ನಾನಿಲ್ಲೇ. ಈಗ ಕಲರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂತೇನೆ ನೋಡ್ರಿ. ಇವಾಗ ಸಣ್ಣಗೆ ಹೆಚ್ಚಿದಂತಹ ಉಳ್ಳಾಗಡ್ಡಿ ಹಾಕ್ಕೊಂತೇನೆ ನೋಡ್ರಿ. ಇವಾಗ ಸಣ್ಣಗೆ ಹೆಚ್ಚಿದಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತೇನೆ. ಸ್ವಲ್ಪ ಕರಿಬೇವು ಹಾಕ್ಕೋಬೇಕಾಕೈತೆ ನೋಡ್ರಿ. ಸಣ್ಣಗೆ ಹೆಚ್ಚಿದಂಥ ಕರಿಬೇವನ್ನು ಕೂಡ ಹಾಕೊಂಡು ನಾನು ಇಲ್ಲೇ. ಈಗ ನೀರು ಹಾಕ್ಕೊಂತೇನೆ ನೋಡ್ರಿ. ಈಗ ನೀರು ಹಾಕಿ ನೀಟಾಗಿ ಇದನ್ನು ಕಲಸ್ಕೊಂಬಿಡೋಣ್ರಿ ಒಂದು ಹದದಾಗ. ಭಾಳ ತೆಳುವೂ ಮಾಡಬಾರ್ದು, ಭಾಳ ಗಟ್ಟಿನೂ ಮಾಡಬಾರ್ದು. ಇದನ್ನ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಹದದಾಗ ನಾವು ಕಲಸ್ಕೋಬೇಕಾಕೈತೆ ನೋಡ್ರಿ. ಸ್ವಲ್ಪ ಗಂಟು ಇರ್ಲಾರ್ದಂಗೆ ನೀಟಾಗಿ ಕಲಸ್ಕೊಂಬಿಡೋಣ್ರಿ. ಭಾಳ ಗಟ್ಟಿ ಕಲಸಿದ್ರೆ ಗಟ್ಟಿ ಆಗಿಬಿಡ್ತಾವು, ಭಾಳ ಅಳಕಾಗಿ ಮಾಡಿಬಿಟ್ರೂ ಅವು ಲಘು ಬೆಂದು ಬರೋದೇ ಇಲ್ಲ. ಒಂದು ಮೀಡಿಯಮ್ ಹದದಾಗ ಇದನ್ನ ನಾವು ಕಲಸ್ಕೋಬೇಕಾಕೈತೆ ನೋಡ್ರಿ ಹಿಟ್ಟನ್ನು. ಈಗ ನೋಡ್ರಿ, ನಾನು ಈ ಒಂದು ಪ್ರಮಾಣದಾಗ ನಾನು ಕಲಸ್ಕೊಂಡೆ ನೋಡ್ರಿ. ಈಗ ಹಿಟ್ಟನ್ನು ಈ ರೀತಿ ಬರ್ಬೇಕು. ಹಿಟ್ಟು ಕಲಸಿದ ಮೇಲೆ ಭಾಳ ತಿಳುವೇನಿಲ್ಲ, ಭಾಳ ಗಟ್ಟಿನೂ ಇಲ್ಲ, ಈ ರೀತಿನ ಕಲಸ್ಕೋಬೇಕಾಕೈತಿ. ಈಗ ಹಿಟ್ಟನ್ನು ಸ್ವಲ್ಪ ನೆನೆಯಾಕೆ ಬಿಟ್ಬಿಡೋಣ. ಇದಕ್ಕೊಂದು ಚಟ್ನಿ ಮಾಡ್ಕೊಂಬಿಡೋಣ ರೀ. ಇದಕ್ಕೆ ನಾನು ಶೇಂಗಾ ಚಟ್ನಿ ಮಾಡ್ಕೊತೀನಿ ನೋಡ್ರಿ. ಶೇಂಗಾ ಚಟ್ನಿ ಇದಕ್ಕೆ ರುಚಿಯಾಗಿರ್ತೈತೆ ನೋಡ್ರಿ. ಈಗ ನಾನು ಹುರಿದಂತಹ ಶೇಂಗಾ ಬೀಜವನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಉಳಿದಂಥ ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಂತೇನೆ ನೋಡ್ರಿ. ಈಗ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿನ ನಾನು ಹುರ್ಕೊಂಡಿದ್ದು ನೋಡಿರಿ. ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡಿದ್ನಿ. ಅವೆಲ್ಲವನ್ನ ಹಾಕ್ಕೊತೇನೆ. ಹುರಿದು ಹಾಕ್ಕೊಂಡ್ರೆ ಇನ್ನೂ ರುಚಿ ಬರ್ತೈತೆ ನೋಡ್ರಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ತರಿ ತರಿಯಾಗಿ ಇದನ್ನ ರುಬ್ಕೊಂಬಿಡೋಣ್ರಿ. ಭಾಳ ನುಣ್ಣಗೆ ರುಬ್ಕೋಕೆ ಹೋಗ್ಬಾರ್ದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿಗ ಹಾಕಿದ್ನ ನೀಟಾಗಿ ಇದನ್ನ ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಈಗ ಮಿಕ್ಸಿ ಮಾಡ್ಕೊಂಡಿದ್ದು ಆಯ್ತು ನೋಡ್ರಿ. ಈಗ ಈ ರೀತಿ ಬಂದೈತಿ. ನೀವು ಒಗ್ಗರಣೆ ಕೂಡ ಹಾಕ್ಕೋಬೋದು, ಇಲ್ಲಾಂದ್ರೆ ಹಾಗೇನು ಕೂಡ ತಿನ್ಬೋದು ನೋಡ್ರಿ. ಇದನ್ನ ನಾ ಏನು ಒಗ್ಗರಣೆ ಹಾಕಿಲ್ಲ, ಹಾಗೇನೆ ಇದು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡ್ರಿ. ಈಗ ಚಟ್ನಿನೂ ಕೂಡ ರೆಡಿ ಆಯ್ತು ನೋಡ್ರಿ. ಈಗ ಜೋಳದ ಹಿಟ್ಟಿನ ಪಡ್ಡಿಗೆ ಇದು ಸೂಪರ್ ಆಗಿರ್ತೈತೆ ನೋಡ್ರಿ ಶೇಂಗಾ ಬೀಜದ ಚಟ್ನಿ. ಈಗ ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ. ಈಗ ಪಡ್ಡನ್ನು ಹಾಕ್ಕೊಂಬಿಡೋಣ. ಹಿಟ್ಟನ್ನು ಕೂಡ ಚಲೋ ತಂಗ ನೆಂದಿರ್ತೈತಿ. ಇವಾಗ ಪಡ್ಡನ್ನು ರೆಡಿ ಮಾಡ್ಕೊಂಬಿಡೋಣ. ಇವಾಗ ನೋಡ್ರಿ ನಾನು ಪಡ್ಡಿನ ಹಂಚು ಇಟ್ಟೇನಿ ಗ್ಯಾಸಿನ ಮೇಲೆ. ಇದಕ್ಕೆ ಎಣ್ಣೆ ಹಾಕ್ಕೊಂತೇನೆ ನೋಡ್ರಿ. ಎಲ್ಲ ಕಡೆ ನೀಟಾಗಿ ಎಣ್ಣೆ ಹಾಕ್ಕೊಂಡು ಇದು ಸ್ವಲ್ಪ ಕಾಯಕ್ಕೆ ಬಿಡ್ಬೇಕು ರೀ. ಚಲೋ ತಂಗ ಕಾದ್ಮ್ಯಾಗ ನಾವು ಹಿಟ್ಟನ್ನು ಹಾಕೋಬೇಕಾಕೈತೆ ನೋಡ್ರಿ. ಈಗ ಚಲೋ ತಂಗ ಹಂಚು ಕಾದೈತ್ರಿ. ಇವಾಗ ಹಿಟ್ಟನ್ನು ಹಾಕೋಣ. ಭಾಳ ತುಂಬ ಹಾಕೋಕೆ ಹೋಗ್ಬಾರ್ದು ಹಿಟ್ಟನ್ನು, ಸ್ವಲ್ಪ ಕಡ್ಮಿನ ಹಾಕೋಬೇಕು. ಅಂದ್ರೆ ಚಲೋ ತಂಗ ಬೆಂದೂ ಬರ್ತಾವೆ ಮತ್ತು ನಮಗೆ ನೋಡೋಕ್ಕೂ ಸರಿ ಅನ್ನಿಸ್ತಾವೆ ಅವು. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕೋಣ, ಭಾಳ ತುಂಬ ಹಾಕೋಕೆ ಹೋಗ್ಬಾರ್ದು, ಅರ್ಧನ ಹಾಕೋಬೇಕು ರೀ. ಹಾಕಿದ್ನ ಮೀಡಿಯಮ್ ಉರಿಯಾಗ ಇದನ್ನು ಎರಡೂ ಕಡೆನೇ ನೀಟಾಗಿ ಬೇಯಿಸ್ಕೊಂಬಿಡೋಣ್ರಿ. ಅದನ್ನ ಭಾಳ ರುಚಿ ಅಂದ್ರೆ ರುಚಿ ಅಕ್ಕ ನೋಡ್ರಿ. ಪಡ್ಡು ತಿನ್ಬೇಕಂತ ದಿಢೀರಾಗಿ ನಮಗೆ ಏನು ತಿನ್ಬೇಕನ್ಸಿದ ದಿಢೀರಾಗಿನ ಈ ಒಂದು ಜೋಳದ ಹಿಟ್ಟಿನ ಮಸಾಲೆ ಪಡ್ಡನ್ನು ನಾವು ರೆಡಿ ಮಾಡಿಕೊಂಡು ತಿನ್ಬೋದು ನೋಡ್ರಿ. ಈಗ ನೋಡ್ರಿ ಎಲ್ಲ ಹಿಟ್ಟನ್ನು ಹಾಕಿದ ಮ್ಯಾಗ ಬಾಯಿ ಮುಚ್ಚಬೇಕು. ಮುಚ್ಚಿದ ಮೇಲೆ ಈಗ ಒಂದು ಕಡೆ ಬೆಂದವು, ಇನ್ನೊಂದು ಕಡೆ ನೀಟಾಗಿ ಬೇಯಿಸ್ಕೊಂಬಿಡೋಣ್ರಿ. ಈಗ ನೋಡ್ರಿ ನೋಡಾಕನ ತಿರುವು ಹಾಕಿದ್ರೆ ಎಷ್ಟು ಸೂಪರಾಗಿನ ಬಂದವ್ರಿ ಅವು. ಮತ್ತು ತಿನ್ನಾಕೂ ಅಷ್ಟು ರುಚಿಕರವಾಗಿ ಬಂದವು. ನಾವೇನು ಅಕ್ಕಿ ನೆನೆ ಹಾಕಿ ಉದ್ದಿನಬೇಳೆ ನೆನೆ ಹಾಕಿ ಮಾಡ್ತೇವಲ್ಲ, ಅದೇ ಟೇಸ್ಟನ್ನ ಬರ್ತಾವೆ. ಇನ್ನು ಅದಕ್ಕಿಂತನ ಇನ್ನೂ ರುಚಿಯಾಗಿನ ಬರ್ತವೆ. ಬಾಯಾಗ ಸಾಫ್ಟಾಗಿನ ಇರ್ತಾವೆ, ಮೇಲ್ಗಡೆ ಕ್ರಿಸ್ಪಿಯಾಗಿನ ಬರ್ತಾವೆ ನೋಡ್ರಿ. ಇದಕ್ಕೆ ಎಲ್ಲ ಮಸಾಲೆ ಪದಾರ್ಥನ ಹಾಕಿ ಮಾಡೋದ್ರಿಂದ ಇದ್ರ ರುಚಿ ಇನ್ನೂ ಹೆಚ್ಚಿಗೆನ ಆಗಿರ್ತೈತೆ ನೋಡ್ರಿ. ಈಗ ನೋಡ್ರಿ ಎಲ್ಲ ರೆಡಿ ಆಯ್ತು. ಈಗ ತಾಟಿಗೆ ಹಾಕೊಂಬಿಡೋಣ್ರಿ ಎಲ್ಲ ಪಡ್ಡನ್ನು. ಎಷ್ಟು ಸೂಪರಾಗಿ ಬಂದಾವ ನೋಡ್ರಿ. ಈಗ ಕಲರ್ನು ಕೂಡ ಅಷ್ಟು ಚಲೋ ತಂಗ ಬಂದಾವು. ಈಗ ಎಲ್ಲವನ್ನು ತೊಗೊಂಬಿಡೋಣ್ರಿ ತಾಟಿಗೆ.
ಈ ರೀತಿ ಸೂಪರಾದಂಥ ಕಲರ್ ಬಂದವ್ರಿ. ಅರ್ಶಿನ ಪೌಡ್ರ್ ಹಾಕಿರ್ತೇವಲ್ಲ, ಕಲರು ಕೂಡ ನೀಟಾಗಿ ಈ ರೀತಿ ಬರ್ತಾವೆ ನೋಡ್ರಿ. ಈಗ ಇದನ್ನ ಸರ್ವ್ ಮಾಡ್ಕೊಂಬಿಡೋಣ್ರಿ ನಾವು ಶೇಂಗಾ ಚಟ್ನಿಗೆ. ಈಗ ನೋಡ್ರಿ ತೋರ್ಸಾಕ ಕುಂತೇನಲ್ಲ, ಎಷ್ಟು ತೂತು ತೂತು ಬಂದಾವ ನೋಡ್ರಿ ಅವು, ಹೋಲ್ ಹೋಲಾಗಿ ಬಂದಾವು, ಒಳಗೆ ಚಲೋ ತಂಗ ಬೆಂದು ಬಿಟ್ಟಾವ್ರಿ ಅವು. ಇವಾಗ ನೋಡ್ರಿ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಒಂದು ಎರಡು ಬಟ್ಲಿಗೆ ಇಷ್ಟೊಂಡ ಪಡ್ಡು ರೆಡಿಯಾಗಿ ಬಂದವು. ಈಗ ನೋಡ್ರಿ ಒಂದು ಕಟ್ ಮಾಡಿನ ಕೂಡ ತೋರಿಸ್ತೇನೆ ನಾನು. ಒಳಗನು ಕೂಡ ನೀಟಾಗನ ಗೂಡು ಗೂಡಾಗಿ ಎಷ್ಟು ಹೋಲ್ ಹೋಲಾಗಿನ ಬಂದಾವ ನೋಡ್ರಿ. ಮತ್ತು ಚಲೋ ತಂಗನು ಬೆಂದವನು ಕೂಡ ಹೌದು. ಇವಾಗ ಅವು ಈಗ ಈ ರೀತಿ ಸಾಫ್ಟಾಗಿ ಬಂದೈತಿ. ಮೇಲುಗಡೆ ಎಷ್ಟು ಕ್ರಿಸ್ಪಿಯಾಗಿನೂ ಬಂದವು, ಒಳಗಡೆ ಮಾತ್ರ ಭಾಳ ಸಾಫ್ಟಾಗಿನ ಬಂದಾವ ನೋಡ್ರಿ. ಈಗ ಇದನ್ನ ಶೇಂಗಾ ಚಟ್ನಿ ಜೊತೆ ತಿನ್ನಕ್ಕೆ ಕುಂತಿರಕ್ಕೆ ಅಷ್ಟು ಸೂಪರಾಗಿನ ಬಂದಿರ್ತಾವೆ ನೋಡ್ರಿ. ಹೊಟ್ಟೆ ಕೂಡ ಭಾಳ ಹಿತಾನು ಕೂಡ ಹೌದು ನೋಡ್ರಿ ಇದು. ಈಗ ನೋಡ್ರಿ ಕೈಯಾಗಿ ಇಷ್ಟು ಸಾಫ್ಟಾಗಿನೂ ಬಂದಾಗ್ಯವು. ಈ ರೀತಿ ಕ್ರಿಸ್ಪಿ ಬಂದವು, ಒಳಗಡೆ ಸಾಫ್ಟಾಗಿ ಬಂದವು ಜೋಳದ ಹಿಟ್ಟಿನ ಪಡ್ಡು. ಈ ಒಂದು ಜೋಳದ ಹಿಟ್ಟಿನ ಪಡ್ಡಿನ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೇನೆ ನನ್ನೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ.